ನಮಸ್ಕಾರ ಎಲ್ಲರಿಗೂ, ನನ್ನ ಎಲ್ಲ ವ್ಯೂವರ್ಸಿಗೂ ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನೊಂದು summer special healthy ಆದ ಒಂದು ಡ್ರಿಂಕ್ ಇಟ್ಕೊಂಡು ಬಂದಿದ್ದೇನೆ ನೋಡಿ. ಇದಕ್ಕೆ ನಾನು ಫಸ್ಟಿಗೆ ನಾನು ಹೇಗೆ ನೋಡಿ, ಸ್ವಲ್ಪ ನಾನು ತಂಪು, ಇದು ಆಪ್ಷನಲ್, ತಂಪಿನ ಬೀಜ ಹಾಕ್ಬೋದು, ಹಾಕದೇನೂ ಇರ್ಬೋದು. ಸ್ವಲ್ಪ ತಂಪಿನ ಬೀಜ ಹಾಕ್ತೇನೆ. ಇದು ಆಲ್ರೆಡಿ ಮೊದಲೇ ತಂಪು ಉಂಟು, ಹೆಲ್ತಿ ಉಂಟು, ತುಂಬ ಹೆಲ್ದಿ ಆದ ಮತ್ತು ಟ್ರೆಡಿಷನಲ್ ರೆಸಿಪಿ ಎಲ್ಲರ ಮನೆಯಲ್ಲಿ ನೀವು ಮಾಡಿರ್ಬೋದು. ನಾನು ಇದನ್ನು ಇವತ್ತು ರಾಮನವಮಿ ಪ್ರಯತ್ನ, ನಮ್ಮಲ್ಲೊಂದು ಫ್ಲ್ಯಾಟಲ್ಲಿ ಭಜನೆ ಉಂಟು. ಸೊ ಅವರ ಭಜನೆಗೆ ಬರುವವರು ನಾವೇ ಭಜನೆ ಮಾಡೋದು, ಏನು ಹೆಚ್ಚು ಜನ ಅಲ್ಲ ಫ್ಲ್ಯಾಟಿನವರು ಸೇರಿಕೊಂಡು. ಸೊ ನನ್ನ ನೇಬರ್ ಮನೆಯಲ್ಲಿ ಬ ಅವರು ಇಟ್ಟಿದ್ದಾರೆ. ಸೊ ಅಲ್ಲಿ ನಾನೊಂದು ಜ್ಯೂಸ್ ಮಾಡಿದ್ದನ್ನು ಹಿಡ್ಕೊಂಡು ಹೋಗ್ತಾ ಇದ್ದೇನೆ ಸ್ವಲ್ಪ ಜನರಿಗೆ. ಇದು ಹೊಟ್ಟೆಯು ಫುಲ್ ಫುಲ್ ಆಗ್ತದೆ, ಹೆಲ್ದಿಯೂ ಆಗಿದೆ. ನಾವೆಲ್ಲ ಸಣ್ಣದಿರುವಾಗ ತಿ ಕುಡ್ದಿದ್ದೇವೆ, ಆದರೆ ಈಗಿನ ಮಕ್ಕಳು ಯಾರು ಕುಡ್ದಿರ್ಲಿಕ್ಕಿಲ್ಲ. ಈಗದವರಿಗೆಲ್ಲ ಆರ್ಟಿಫಿಷಿಯಲ್ದೇ ಖುಷಿ ಆಗೋದು ಮಕ್ಕಳಿಗೆ. ಸೊ ಇದನ್ನು ನಾನು ಇವತ್ತೊಂದು ಈ ರೆಸಿಪಿ ನಿಮಗೆ ಶೇರ್ ಮಾಡ್ತಾ ಇದ್ದೇನೆ ನೋಡಿ, ಹಾಕಿ ತೋರಿಸ್ತೇನೆ. ಬೇಕಿದ್ರೆ ಇದಕ್ಕೆ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಹಾಕ್ಬೋದು, ಬಟ್ ನಾವು ಕುಡಿಯುವಾಗ ಏನೂ ಹಾಕದೆ ನಾವು ಕುಡಿತಿದ್ವಿ ಇದನ್ನು. ಮತ್ತು ನಾನೊಂದು ಹೇಳಿದ್ದೇನೆ, ನಾನು ಸೋಸಲಿಲ್ಲ ಇದನ್ನು. ನೀವು ಮಕ್ಕಳಿಗೆ ಇದಾಗ್ತದಂತಾದರೆ ಕುಡಿಲಿಕ್ಕೆ ರಗಳೆ ಮಾಡ್ತಾರೆ, ಏನಾಗೋದಿಲ್ಲ, ನುಣ್ಣಗೆ ಅರ್ದಿದ್ದೇನೆ ನಾನು ಮಾತ್ರ. ಬೇಕಾದರೆ ನೀವು ಸೋಸಿಯೂ ಕೊಡ್ಬೋದು ಮಕ್ಕಳಿಗೆ. ಈ ಥರ ಹೆಲ್ದಿಯಾದ ಒಂದು ನಾನು ಡ್ರಿಂಕ್ ತಂದಿದ್ದೇನೆ. ಈ ಡ್ರಿಂಕನ್ನು ಹೇಗೆ ಮಾಡೋದಂತ ನಾನಿವತ್ತು ನಿಮಗೆ ತೋರಿಸಿಕೊಡ್ಲಿಕ್ಕಿದ್ದೇನೆ. ಇದು ರೆಸಿಪಿ ಇಷ್ಟ ಆದ ಇದಕ್ಕೊಂದು ಈ summer drink ಇಷ್ಟ ಆದರೆ ನೀವು ಯಾರೆಲ್ಲ ಮಾಡಿ, ಹೆಚ್ಚಿನವರು ನಮ್ಮಲ್ಲಿ ಉಡುಪಿ ಮಂಗಳೂರು ಬದಿರು ಎಲ್ಲರೂ ಮಾಡಿರ್ತಾರೆ, ಮೊದಲು ಕುಡ್ದಿರ್ತಾರೆ ಸಣ್ಣದಿರುವಾಗ. ಕುಡ್ದಿದ್ರೆ ನೀವು ಕುಡ್ದು ಅದನ್ನು ಕಮೆಂಟ್ಸಲ್ಲಿ ತಿಳಿಸಿ. ನಿಮಗೆ ನೆನಪಾದರೆ ನೀವು ಮಾಡಿ, ನೀವು ಕುಡೀರಿ, ಮಕ್ಕಳಿಗೂ ತಿನ್ನಿಸಿ, ನಿಮ್ಮ ಜೀವವನ್ನು ಆರೋಗ್ಯವನ್ನು ತಂಪಾಗಿಡಿ. ಸಮ್ಮರ್ ತುಂಬ ಇಲ್ಲಿ ಸೆಕೆ ಉಂಟು. ಸೊ ನಾನೀಗ ಈ summer ಡ್ರಿಂಕನ್ನು ಹೇಗೆ ಮಾಡೋದಂತ ನಾನು ನಿಮಗೆ ಇದೊಂದು ಸರ್ಪ್ರೈಸಾಗಿ ಇಟ್ಟಿದ್ದೇನೆ, ಯಾವುದರಲ್ಲಿ ಮಾಡಿದಂತ ತೋರಿಸಿಕೊಡ್ತೇನೆ. ಬನ್ನಿ ನೋಡಿ ಕಲಿಯಿರಿ. ಹೆಸರು ಕಾಳಿನ summer drink ಮಾಡಲಿಕ್ಕೆ ನಾನಿಲ್ಲಿ ಹೆಸರು ಕಾಳು ಒಂದೂವರೆ ಕಪ್ಪಿನಷ್ಟು ಹೆಸರು ಕಾಳು ತಗೊಳ್ತೇನೆ ನೋಡಿ. ಒಂದು ಕಪ್ಪು, ಇದು ಅರ್ಧ ಕಪ್ಪು. ಸೊ ಒಂದೂವರೆ ಕಪ್ಪಿನಷ್ಟು ನಾನು ಹೆಸರು ಕಾಳು ತಗೊಂಡು ಇದನ್ನು ಒಂದು ಸಲ ಚೆನ್ನಾಗಿ ನಾನು ತೊಳೆದು ತರ್ತೇನೆ. ಇದು ನೋಡಿ ಚೆನ್ನಾಗಿ ಮಾಡಿ ತೊಳೆದು ಇದರ ನೀರು ತೆಗಿಬೇಕು ನಾವು. ಒಂದು ಸಲ ತೊಳೆದ್ರೆ ಸಾಕು. ಏನು ನೋಡಿದರೆ ಧೂಳು ಏನಿಲ್ಲ ಹೆಸರು ಕಾಳಿನಲ್ಲಿ. ಇದು ಪ್ಯಾಕೆಟಲ್ಲಿ ಬರುವಂಥ ಹೆಸರು ಕಾಳು, ಅದರಿಂದ ಏನು ಧೂಳಿರೋದಿಲ್ಲ. ಲೂಸ್ ತಗೊಂಡ್ರೆ ಸ್ವಲ್ಪ ಧೂಳಿರ್ಬೋದು ನಿಮಗೆ, ಅವರೆಲ್ಲ ಪ್ಯಾಕೆಲ್ಲ ಮಾಡುವಾಗ ಗೋಣಿಯಲ್ಲಿ. ಇದು ಪ್ಯಾಕೆಡ್ ಮಾಲಲ್ಲಿ ಸಿಕ್ಕುವಂಥದ್ದೇ ಹೆಸರು ಕಾಳು, ಒಳ್ಳೆ ಕ್ವಾಲಿಟಿದು ಹೆಸರು ಕಾಳು ತಗೊಳ್ಳಿ. ಹೆಸರು ಕಾಳು ಜೀವಕ್ಕೆ ಒಳ್ಳೆ ತಂಪು ಕೊಡ್ತದೆ. ಈಗ ನಾವು ಇದನ್ನು ಏನು ಮಾಡೋದಂತ ಹೇಳ್ತೇನೆ ನಿಮಗೆ. ನಾನೀಗೊಂದು ಪ್ಯಾನ್ ಇಟ್ಟಿದ್ದೇನೆ, ಗ್ಯಾಸ್ ನೋಡಿ ಆನ್ ಮಾಡಿದ್ದೇನೆ. ಈ ನೀರು ಬಸಿದು ತಂದ ಹೆಸರು ಕಾಳನ್ನ ಇದರಲ್ಲಿ ಫ್ರೈ ಮಾಡೋ ತವ ಬಿಸಿ ಆಗ್ತಾ ಬಂತು.
ಇದನ್ನೊಂದು ಸ್ಮೆಲ್ ಬರೋಲ್ವರೆಗೆ ಒಂದು ಮೀಡಿಯಮ್ ಫ್ಲೇಮಲ್ಲಿ, ಹೆಚ್ಚು ಹೈ ಫ್ಲೇಮಲ್ಲಿ ಮಾಡಿ. ಸ್ಟಾರ್ಟಿಂಗ್ ಬೇಕಾದರೆ ನೀರಿನ ಪಸೆ ಹೋಗೋಲ್ವರೆಗೆ ಸ್ವಲ್ಪ ಹೈ ಫ್ಲೇಮಲ್ಲಿ ಮಾಡಿ, ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಕಲರ್ ಏನು ಚೇಂಜ್ ಆಗಬೇಕಾದ್ರೆ ಸ್ಮೆಲ್ ಒಳ್ಳೆ ಬರ್ತದೆ. ಸ್ವಲ್ಪ ನಾವು ಡ್ರೈ ಆಗಿ ಇದನ್ನು ರೋಸ್ಟ್ ಮಾಡಬೇಕು. ಇದು ಆ್ಯಕ್ಚುಲಿ traditional recipe. ನಾವು ಸಣ್ಣದಿರುವಾಗ ನನ್ನ ತಾಯಿ ಇದನ್ನು ಮಾಡಿ ಕೊಡ್ತಿದ್ರು, ನಾವು ಕುಡಿತಿದ್ವಿ. ಸಖಿ ಕಾಲದಲ್ಲಿ ಆಟ ಆಡಿ ಬರುವ ಆಟ ಆಡಲಿಕ್ಕೆ ಹೋಗುವಾಗಲೂ ಕುಡಿತಿದ್ವಿ. ಮೂರು ನಾಲ್ಕು ಗಂಟೆ ಹೊತ್ತಿಗೆ ಉಂಟಲ್ಲ ಇದನ್ನು. ಮತ್ತು ಒಳ್ಳೆ ಪ್ರೋಟೀನ್ ಇದು ಹೆಸರು ಕಾಳು, ಎಲ್ಲ ಗೊತ್ತಿದ್ದದೆ ನಿಮಗೆ ಇದು. ಈಗ ಎಲ್ಲರಿಗೂ ನ್ಯೂಟ್ರಿಷನ್ಸ್ ಬಗ್ಗೆ ಎಲ್ಲರಿಗೂ ತಿಳಿದಿರ್ತದೆ, ಯಾರು ತಿಳಿಯದವರು ಯಾರು ಇರೋದಿಲ್ಲ. ನಾವು ಹೆಚ್ಚು ಹೇಳಿದ ಕೂಡ ನಿಮಗೆ ಬೋರು ಆಗ್ಬೋದು. ಸೊ ಇದನ್ನು ನೋಡಿ ಡ್ರೈ ಆಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ, ಇದು ತವಾಯಿಗೆಲ್ಲ ಬಿಸಿ ಆಗಿದೆ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನಾವು ಫ್ರೈ ಮಾಡುವ. ಯಾರೆಲ್ಲ ಈ ಜ್ಯೂಸನ್ನು ಮಾಡಿ ಕುಡಿದಿದ್ದೀರಿ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ಹೆಚ್ಚಿನವರು ಇದನ್ನು ಬಟ್ ನಮ್ಮಲ್ಲಿ ಮಾಡುವಾಗ ಉಂಟು ನೋಡಿ, ಇದನ್ನು ಗದ್ದೆಯಲ್ಲಿ ಬೆಳೆಸ್ತಿದ್ರು ನಮ್ಮಲ್ಲಿ. ಹಾಗಾಗಿ ಹೋಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ಎಳ್ಳಿನ ಜ್ಯೂಸು, ಹೆಸರಿನ ಜ್ಯೂಸು ಇದೆಲ್ಲ ಸಮ್ಮರಲ್ಲಿ ಉಂಟಲ್ಲ, ಎಲ್ಲ ಪೇರೆಂಟ್ಸ್ಗಳು ಮಕ್ಕಳಿಗೆ ಮೊದಲು ಕೊಡ್ತಿದ್ರು. ಈಗದ ಮಕ್ಕಳಿಗೆ ಇದೆಲ್ಲ ಬೇಕಾಗಿಯೂ ಇಲ್ಲ. ಬಟ್ ನಾವು ಆದಷ್ಟು ನಮಗೆ ಗೊತ್ತಿದ್ದಷ್ಟು ಇದನ್ನು ಮಾಡಿ ನೋಡಿ, ಫ್ರಿಜ್ಜಲ್ಲಿ ಇಟ್ಟುಬಿಟ್ರೆ ಮಕ್ಕಳಿಗೆ ಬೇಕಾ ಖುಷಿ ಮಾಡಲಿಕ್ಕೆ ಐಸ್ ಕ್ಯೂಬೆಲ್ಲ ಹಾಕಿ ನೀವು ಕೊಡ್ಬೋದು, ತಂಪಿನ ಬೀಜವೂ ಹಾಕಿ ಕೊಡ್ಬೋದು. ಬಟ್ ನಾನು ಇವತ್ತು ತಂಪಿನ ಬೀಜ ಹಾಕಿದೆ ಅಂತ ಇದು ಆಲ್ರೆಡಿ ತಂಪುಂಟು. ಮತ್ತು ಇದು ಒಳ್ಳೆ ಫೈಬರ್. ನಾವು ವೃತದ ಟೈಮಲ್ಲಿ ಉಂಟಲ್ಲ, ಯಾವ ರೀತಿ ವೃತ ಎಲ್ಲ ಹಿಡಿತೇವಲ್ಲ, ಆಗ ಈ ಜ್ಯೂಸ್ ಕುಡಿದ್ರೆ ಹೊಟ್ಟೆ ಕೂಡ ಫುಲ್ ಆಗ್ತದೆ. ಇದು ಹೆಸರು ಕಾಳಲ್ಲ, ಇದು ಮಾತ್ರ ಡ್ರೈ ಆಗಿ ಈ ಥರ ರೋಸ್ಟ್ ಮಾಡಬೇಕು. ಕಲರ್ ಏನು ಕೆಂಪಾಗಬೇಕಾಗಿ ಏನಿಲ್ಲ, ಸ್ಮೆಲ್ ಬರ್ತದೆ ನಿಮಗೆ, ಆಗ ಗೊತ್ತಾಗ್ತದೆ. ಒಂದು ಐದು ನಿಮಿಷದೊಳಗಡೆ ಇದು ಲೋ ಫ್ಲೇಮಲ್ಲಿ ನೀವು ಫ್ರೈ ಮಾಡಿದ ಕೂಡಲೇ ಅದು ಹಸಿ ವಾಸನೆ ಎಲ್ಲ ಹೋಗ್ತದೆ. ಇಲ್ಲದ್ರೆ ಸ್ವಲ್ಪ ഞೊಳಿ ഞೊಳಿ ಬರ್ತದೆ, ಅದು ಲೋಳೆ ಥರ ಬರ್ತದೆ. ಅದಕ್ಕಾಗಿ ಇದನ್ನು ಫ್ರೈ ಮಾಡುವುದು. ಯಾರೆಲ್ಲ ನೀವು ಇದು ಜಡಿ ಇದು ಹೆಸರು ಕಾಳಿನ ಜ್ಯೂಸ್ ಕುಡಿದಿದ್ದೀರಿ ಅದನ್ನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ಮೊದಲಿನವರು ಎಲ್ಲರೂ ಕುಡ್ದಿರ್ತೀರ, ಈಗ ನಮ್ಮ ಮಕ್ಕಳು ಮಾತ್ರ ಟೇಸ್ಟ್ ಮಾಡಿರಲಿಕ್ಕಿಲ್ಲ ಇದನ್ನು. ಈಗ ತಾಯಂದಿರಿಗೂ ಹಾಗೆ ಎಲ್ಲ ರೆಡಿ ಜ್ಯೂಸ್ ಸಿಗ್ತಂದು ಅದನ್ನೇ ಕೊಟ್ಟು ಬಿಡ್ತಾರೆ. ಅದಕ್ಕೆಲ್ಲ ಆರ್ಟಿಫಿಷಿಯಲ್ ಫ್ಲೇವರ್ ಎಲ್ಲ ಹಾಕಿರ್ತಾರೆ. ನೋಡಿ, ಈ ಥರ ಡ್ರೈ ಆಗಿ ರೋಸ್ಟ್ ಮಾಡುವ. ನೋಡಿ, ಈಗ ಇದನ್ನು ನಾನು ಗ್ಯಾಸ್ ಆಫ್ ಮಾಡ್ತೇನೆ. ಒಳ್ಳೆ ಗಮ್ಮಂತ ಪರಿಮಳ ಬರ್ತಾ ಉಂಟು. ಯಾಕಂದರೆ ಇನ್ನು ತವಾದ ಬಿಸಿಯಲ್ಲಿ ಅದು ಬಿಸಿ ಆಗ್ತದೆ. ಮತ್ತು ಇದನ್ನು ಕೂಡಲೇ ಈಗಲೇ ಮಿಕ್ಸಿಗೆ ನೀವು ಜಾರಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ, ತಣಿಬೇಕು ಇದನ್ನು. ನಾನೀಗ ಗ್ಯಾಸ್ ಆಫ್ ಮಾಡಿದೆ. ತಣಿದ ನಂತರ ಮಿಕ್ಸಿಯಲ್ಲಿ ನಾನು ಪೌಡ್ರ್ ಮಾಡಿ ತಂದು ನಿಮಗೆ ತೋರಿಸ್ತೇನೆ. ನೋಡಿ, ಈಗ ನಾನು ಇದನ್ನು ಹೆಸರು ತಂ ಬಿಸ್ ಇದು ಬಿಸಿ ಸ್ವಲ್ಪ ತಣ್ಣಗಾಯಿತು. ಈಗ ಐದು ಏಲಕ್ಕಿ ಹಾಕ್ತೇನೆ. ಈ ಏಲಕ್ಕಿ ಕೂಡ ಉಂಟಲ್ಲ, ನೀವು ತವಕ್ಕೆ ಆಫ್ ಮಾಡಿದ ಕೂಡಲೇ ಆ ಬಿಸಿಗೆ ಏಲಕ್ಕಿ ಹಾಕಿಟ್ರೆ ಈ ಕವರು ಕೂಡ ಗರಂ ಆಗ್ತದೆ. ಆಗ ಒಳ್ಳೆ ನುಣ್ಣಗೆ ಅರಿಲಿಕ್ಕೆ ನಮಗೆ ಈಸಿ ಆಗ್ತದೆ. ಈಗ ನಾನು ಇದನ್ನು ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡಿ ತರ್ತೇನೆ.
ಈಗ ನೋಡಿ, ನಾನು ನುಣ್ಣಗೆ ಅರ್ದಿದ್ದೇನೆ ನೋಡಿ, ಇದು ಮಿಕ್ಸಿ ಜಾರ್ ಒಳ್ಳೆ ನುಣ್ಣಗೆ ಆಗಿದೆ. ಈಗ ಇದೇ ಮಿಕ್ಸಿ ಇದಕ್ಕೆ ಮಿಕ್ಸಿಗೆ ನಾನು ಅರ್ಧ ಕಪ್ಪಿನಷ್ಟು ಬೆಲ್ಲದ ಪೌಡ್ರ್ ಹಾಕ್ತೇನೆ. ಅರ್ಧ ಕಪ್ಪು ಬೆಲ್ಲ ಹಾಕ್ತೇನೆ ಇದಕ್ಕೆ. ನೀವು ಜಾಸ್ತಿ ಬೇಕಿದ್ದವರು ಜಾಸ್ತಿ ಹಾಕ್ಬೋದು. ಒಳ್ಳೆ ಏಲಕ್ಕಿದೆಲ್ಲ ಒಳ್ಳೆ ಸ್ಮೆಲ್ ಕೊಡ್ತದೆ. ನೀವು ಪೌಡ್ರ್ ಪುನಃ ಮಾಡಬೇಕಂತ ಕೆಲಸವಿಲ್ಲ. ನಾನು ಹೇಳಿದ ಟಿಪ್ಸನ್ನು ನೀವು ಬಿಸಿ ಇರುವಾಗಲೇ ಗ್ಯಾಸ್ ಆಫ್ ಮಾಡಿದ ಕೂಡಲೇ ಅದರ ಮೇಲೆ ಏಲಕ್ಕಿಯನ್ನು ಹಾಕಿದರೆ ಅದು ಸಿಪ್ಪೆ ಕೂಡ ಒಳ್ಳೆ ಗರಂ ಆಗಿ ಪೌಡ್ರ್ ಬೇಗ ಆಗ್ತದೆ. ಅದರ ಸತ್ವ ಕೂಡ ನಮಗೆ ಸಿಗ್ತದೆ ಬಾಡಿಗೆ. ಈಗ ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ತಗೊಂಡಿದ್ದೇನೆ. ಇದು ತುಂಡು ಮಾಡಿದ ಕೊಬ್ಬರಿ ಉಂಟು, ಅದನ್ನು ಇದಕ್ಕೆ ಹಾಕ್ತೇನೆ. ಕೊಬ್ಬರಿ ಆಗ್ತದೆ, ಕಾಯಿ ತುರಿಯೂ ಆಗ್ತದೆ, ಯಾವುದು ಹಾಕ್ತದೆ. ಈಗ ನಾನಿಲ್ಲಿ ಎರಡು ಲೋಟ ನೀರು ಹಾಕ್ತಿದ್ದು, ಗ್ರೈಂಡ್ ಆಗಬೇಕಲ್ಲ, ಅದಕ್ಕೊಂದು ಎರಡು ಲೋಟದಷ್ಟು ಇದು ಸ್ವಲ್ಪ ಹಾಕ್ತೇನೆ. ಎರಡು ಲೋಟದಷ್ಟು ಹಾಕಿ ಇದನ್ನು ಗ್ರೈಂಡ್ ಮಾಡ್ತೇನೆ. ಪುನಃ ಗ್ರೈಂಡ್ ಮಾಡ್ತೇನೆ, ಯಾಕಂದರೆ ಕಾಯೆಲ್ಲ ಇದಾಗಬೇಕಲ್ಲ, ನುಣ್ಣಗೆ ಅರಿಬೇಕಲ್ಲ. ನುಣ್ಣಗೆ ಈಗ ಒಂದು ಸಲ ಪುನೊಂದು ಸಲ ನಾವು ಗ್ರೈಂಡ್ ಮಾಡಿ ತರ್ತೇನೆ, ನಾನು ನಿಮಗೆ ತೋರಿಸ್ತೇನೆ ಗ್ರೈಂಡ್ ಮಾಡಿ. ನೀರು ಸ್ವಲ್ಪ ಹಾಕುವ, ಅದು ಗಟ್ಟಿ ಆಗ್ತದೆ, ಹಿಟ್ಟು ಎಲ್ಲ ತಗೊಳ್ತದೆ. ಈಗ ಪುನಃ ಹಿಟ್ಟು ಸ್ವಲ್ಪ ನುಣ್ಣಗಿದ್ದರೂ ಅದು ನುಣ್ಣಗೆ ಸ್ವಲ್ಪ ತರಿ ತರಿ ಇದ್ದರೂ ನುಣ್ಣಗೆ ಆಗ್ತದೆ ಆಗ ಹಿಟ್ಟು. ನೋಡಿ, ನಾನು ಇದನ್ನೀಗ ಇದಕ್ಕೆ ಹಾಕ್ತೇನೆ. ಇದನ್ನು ಸೋಸ್ಬೇಕು ನಾವು. ಕೆಲವರು ಹೀಗೇನು ಕುಡಿತಾರೆ, ಕುಡಿದ್ರೆ ಏನು ಆಗೋದಿಲ್ಲ. ಮಕ್ಕಳಿಗೆ ಸ್ವಲ್ಪ ನೀವು ಕೊಡುವಾಗ ಸೋಸಿದ್ರೆ ಒಳ್ಳೆಯದು. ಇದಕ್ಕೆ ನಾನು ಪುನಃ ಎರಡು ಗ್ಲಾಸ್ ನೀರು ಹಾಕ್ತೇನೆ. ಆಗ ಎರಡು ಗ್ಲಾಸ್ ಹಾಕಿದೆ, ಈಗ ಎರಡು ಗ್ಲಾಸ್ ಹಾಕಿದೆ. ಮಿಕ್ಸಿ ಜಾರು ಕ್ಲೀನ್ ಆಯಿತು. ಈಗ ಚಂದ ಮಾಡಿ ನಾವು ಮಿಕ್ಸ್ ಮಾಡುವ. ಬೆಲ್ಲ ನಿಮ್ಗೆ ಎಷ್ಟು ಟೇಸ್ಟ್ ಬೇಕೋ ಅಷ್ಟು ಹಾಕ್ಬೋದು. ನಾನಿಲ್ಲಿ ಒಂದೂವರೆ ಕಪ್ ಇದಕ್ಕೆ ಒಂದು ಕಡಿ ಕಾಯಿ ಹಾಕಿದ್ದೇನೆ. ಕಾಯಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರ್ತದೆ. ನೋಡಿ, ಇಷ್ಟು ದಪ್ಪ ಉಂಟು. ಇದಕ್ಕೆ ನೀವು ಐಸ್ ಕ್ಯೂಬ್ ಹಾಕಿ ಕುಡಿಬೋದು, ಫ್ರಿಜ್ಜಲ್ಲಿಟ್ಟು ಕುಡಿಬೋದು. ಇವತ್ತು ರಾಮನವಮಿ ಇರ್ಲಿಕ್ಕೆ ಹೋಗಿ ನಮ್ಮ ಮ ಇದರಲ್ಲಿ ನೇಬರ್ ಮನೆಯಲ್ಲಿ ಒಂದು ಭಜನೆ ಇಟ್ಟಿದ್ದಾರೆ ರಾಮನವಮಿ ಪ್ರಯುಕ್ತ. ಸೊ ಅದಕ್ಕಾಗಿ ನಾನು ಜ್ಯೂಸ್ ನಾನು ಮಾಡಿ ತರ್ತೇನೆ ಅಂತ ಹೇಳಿ ಈ ರೆಸಿಪಿ ಎಲ್ಲರಿಗೂ ಒಳ್ಳೇದಾಗ್ತದೆ, ನಾನು ಹೆಲ್ತಿಗೂ ಒಳ್ಳೇದಲ್ಲ, ಅದಕ್ಕಾಗಿ ಮಾಡ್ತೇನೆ. ಈಗ ನಾನು ಇದಕ್ಕೆ ಇದು ಆಪ್ಷನಲ್ ಒಂದು ಕಪ್ಪು ದನದ ಹಾಲು ಹಾಕ್ತೇನೆ. ಅದು ಮತ್ತು ರುಚಿ ಕೊಡ್ತದೆ ನಿಮಗೆ ಹಾಲು ಹಾಕಿದರೆ. ಇದಿಷ್ಟು ದಪ್ಪ ಉಂಟು, ನಾನು ಸ್ವಲ್ಪ ಮತ್ತೆ ಐಸ್ ಕ್ಯೂಬ್ ಹಾಕುವಾಗ ಇದು ನೀರಾಗ್ತದೆ. ಈ ರೆಸಿಪಿ ಇಷ್ಟ ಆದರೆ ಇದಕ್ಕೊಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗದೆ ಯಾರು ನೋಡ್ತಿದ್ದೀರಿ ನೋಡಿ, ದಯವಿಟ್ಟು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನಾನು ಆದಷ್ಟು ಒಳ್ಳೊಳ್ಳೆ ರೆಸಿಪಿಯನ್ನು ನಿಮಗೆ ಹೆಲ್ತ್ ವೈಸ್ ರೆಸಿಪಿಯನ್ನು ಹಾಕಿ ನಿಮ್ಮನ್ನು ಖುಷಿಪಡಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ನಾನು ಸಹ ಬರುವಾಗ ಒಂದು ಒಳ್ಳೆ ವೀಡಿಯೋದಿಂದ ಬಂದು ನಿಮ್ಮನ್ನು ಮೀಟ್ ಆಗ್ತೇನೆ. ಅಲ್ಲಿವರೆಗೆ ಬಾಯ್, thank you.